ಅಕ್ಕಪಕ್ಕದ ಹತ್ತರಿಂದ ಹದಿನೈದು ಕಾರುಗಳು ಹೊತ್ಕೊಂಡು ಉರಿದಿದ್ದಾವೆ. ಮಾರುತಿ ಈಕೋ ಕಾರ್ನಲ್ಲಿ ಬಾಂಬ್ ಇಟ್ಟಿದ್ರು ಅನ್ನುವ ಶಂಕೆ ಇದೆ. ವಾಣಿಜ್ಯ ಬಳಕೆಯ ಸ್ಫೋಟಕ ಅಂತ ಅಧಿಕಾರಿಗಳು ಹೇಳಿದ್ದಾರೆ ಅನ್ನುವ ಸುದ್ದಿ ಖಚಿತಪಡಿಸ್ಕೊಂಡು ಇನ್ನೊಂದ್ಸಲ ಹೇಳ್ತೀನಿ ಅದನ್ನ. ಎರಡು ಟೆರರ್ ಮಾಡ್ಯೂಲ್ಗಳನ್ನ ನಮ್ಮ ತನಿಖಾ ಸಂಸ್ಥೆಗಳ ಬರ್ಸ್ಟ್ ಮಾಡಿದಾವೆ ಅನ್ನುವ ಸುದ್ದಿ ಹೇಳೋದಕ್ಕೆ ರೆಡಿಯಾಗಿದ್ದೆ ನಾನು. ಇನ್ನೊಂದು ಟೆರರ್ ಮಾಡ್ಯೂಲ್ ತನ್ನ ಉದ್ದೇಶವನ್ನ ಈಡೇರಿಸಿಕೊಂಡಂತೆ ಅನ್ನಿಸ್ತಾ ಇದೆ. ಒಬ್ಬ ಶಂಕಿತನನ್ನ ವಶಕ್ಕೆ ಪಡೆಯಲಾಗಿದೆ ಅನ್ನುವ ಮಾಹಿತಿ ಕೂಡ ಬರ್ತಾ ಇದೆ. ಒಬ್ಬ ಶಂಕಿತ ಪೊಲೀಸರ ವಶಕ್ಕೆ ಅನ್ನುವ ಮಾಹಿತಿ ಬರ್ತಾ ಇದೆ. ಎನ್ಐಎ ಸ್ಥಳಕ್ಕೆ ಬಂದಿದೆ.
लाल किले पर बम फट गया, बम। क्या हो गया? बम फटा लाल किले पर, ये आग सी लग रही है, पता नहीं क्या चीज की। पब्लिक सारी भग गई, बस खाली करके।
लाल किले पर बम फट गया। बम।
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕ್ಷಣ ಕ್ಷಣದ ಮಾಹಿತಿ ಪಡಿತಾ ಇದ್ದಾರೆ. ಘಟನಾ ಸ್ಥಳದಿಂದ ಬರ್ತಾ ಇರುವ ದೃಶ್ಯಗಳು ಭೀಕರವಾಗಿದ್ದಾವೆ, ಭಯಂಕರವಾಗಿದ್ದಾವೆ. ಡೆಲ್ಲಿ ಮೆಟ್ರೋದ ಲಾಲ್ ಕಿಲಾ ಸ್ಟೇಷನ್ ಹೊರಗಡೆ ನಡೆದಂತಹ ಬ್ಲಾಸ್ಟ್, ಕೆಂಪುಕೋಟೆಯ ಗೇಟ್ ನಂಬರ್ ಒನ್ ಹತ್ರ ಚಾಂದಿನಿ ಚೌಕ್ನಲ್ಲಿ. ದೆಹಲಿ ಅತ್ಯಂತ ಜನನಿಬಿಡ ಪ್ರದೇಶ. ಜಮ್ಮು ಕಾಶ್ಮೀರ ಪೊಲೀಸರು ಹರಿಯಾಣದಲ್ಲಿ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನು ವಶಪಡಿಸಿಕೊಂಡರು ಅನ್ನುವ ಸುದ್ದಿ ಇವತ್ತು ಬೆಳಗ್ಗೆ ಅಷ್ಟೇ ಬ್ರೇಕ್ ಆಯಿತು. ರಾತ್ರಿ ಅಷ್ಟೊತ್ತಿಗೆ ಬಾಂಬ್ ಬ್ಲಾಸ್ಟ್ನ ಸುದ್ದಿ. ನೇರ ಪ್ರಸಾರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ Asianet Suvarna News. ನಮ್ಮ ರಿಪೋರ್ಟರ್ ಮಂಜುನಾಥ್ ಕೊಡ್ತಾ ಇರುವಂತಹ ನೇರ ಪ್ರಸಾರದ ದೃಶ್ಯಗಳು.
ತಿರಿಚಡಿ ಈ ಭೀಕರ ಸಂಘಟನೆ നൽകിയിട്ടുണ്ട്. ಸ್ವಾಭಾವಿಕಮಾയും
ನಮ್ಮ ರಿಪೋರ್ಟರ್ ಮಂಜುನಾಥ್ ಘಟನಾ ಸ್ಥಳದಲ್ಲಿದ್ದಾರೆ. ಇನ್ನೂ ತನಕ ಬೆಂಕಿ ಹೊತ್ಕೊಂಡು ಉರಿತಾ ಇರುವ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ನಮ್ಮ ರಿಪೋರ್ಟರ್ ಮಂಜುನಾಥ್ ಘಟನಾ ಸ್ಥಳದಿಂದ ನೇರ ಪ್ರಸಾರದ ವರದಿಯನ್ನ ಕೊಡ್ತಾ ಇದ್ದಾರೆ.
ದೆಹಲಿಯ ಅತ್ಯಂತ ಜನನಿಬಿಡ ಪ್ರದೇಶಗಳ ಪೈಕಿ ಒಂದು ಚಾಂದಿನಿ ಚೌಕ್. ಅದಕ್ಕೆ ಹತ್ತಿರದಲ್ಲೇ ಕೆಂಪು ಕೋಟೆ. ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಎಂದು ಪ್ರಧಾನಮಂತ್ರಿಗಳ ತ್ರಿವರ್ಣ ಧ್ವಜಾರೋಹಣ ಮಾಡುವಂತಹ ಜಾಗ ಕೆಂಪು ಕೋಟೆ. ಅದರ ಗೇಟ್ ನಂಬರ್ ಒನ್ ಹತ್ರ ಡೆಲ್ಲಿ ಮೆಟ್ರೋದ ಲಾಲ್ ಕಿಲಾ ಸ್ಟೇಷನ್ ಬರುತ್ತೆ. ಅದರ ಹೊರಗಡೆ ಮಾರುತಿ ಇಕೋ ಕಾರನ್ನ ಪಾರ್ಕ್ ಮಾಡಲಾಗಿತ್ತು ಅನ್ನುವ ಸುದ್ದಿ. ಮಂಜುನಾಥ್ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜು, ಸ್ಪಾಟಿಗೆ ರೀಚ್ ಆಗಿದ್ದೀರಿ, ಏನೇನಿದೆ ಮಾಹಿತಿ? ಎಷ್ಟು ಗಂಟೆಗೆ? ಆರು ಗಂಟೆ ಐವತ್ತೈದು ನಿಮಿಷ ಅಂತ ಹೇಳಲಾಗ್ತಾ ಇದೆ. ಪ್ರತ್ಯಕ್ಷದರ್ಶಿಗಳನ್ನ ಏನಾದ್ರು ಮಾತಾಡ್ಸಕ್ಕಾಯ್ತಾ? ಇದೊಂದು ವಿಧ್ವಂಸಕ ಕೃತ್ಯ, ಬಾಂಬ್ ಬ್ಲಾಸ್ಟ್ ಅನ್ನೋದೇ ಕನ್ಫರ್ಮ್ಡಾ ಹೆಂಗೆ?
ಅಜಿತ್, ಆರು ನಲವತ್ತೈದರಿಂದ ಆರು ಐವತ್ತರ ಒಳಗೆ ಆಗಿದೆ, ಐವತ್ತೆರಡರ ಒಳಗಾಗಿದೆ ಅಂತ ಹೇಳ್ತಾ ಇರುವಂತಹ ಮಾಹಿತಿ ಇದು. ಆರು ಐವತ್ತ ಐದಕ್ಕೆ ನಿಮ್ಗೆ ಅಗ್ನಿಶಾಮಕ ದಳಕ್ಕೆ ಫೋನ್ ಹೋಗುತ್ತೆ, ಈ ತರದ್ದೊಂದು car blast ಆಗಿದೆ ಅನ್ನುವಂತ ಮಾಹಿತಿ. ಸೊ ನಾನು ಈಗ ಪ್ರಸ್ತುತ ನಿಂತಿರುವಂತ ಜಾಗ ರೆಡ್ ಫೋರ್ಟ್ ನ ಮುಂಭಾಗ. ಇಲ್ಲೆಲ್ಲವನ್ನು ಕೂಡ ನೋಡ್ಬೋದು. ನಿಮ್ಗೆ ಆ ಕಡೆ ಭಾಗದಲ್ಲಿ ಎರಡು ಬಾರ್ ಟ್ಯೂಬ್ ಲೈಟ್ ಕಾಣಿಸುತ್ತೆ ನೋಡಿ, ವೈಟ್. ಅಲ್ಲಿ ನಿಮಗೆ ಮೆಟ್ರೋ ಸ್ಟೇಷನ್ ಇರುವಂತದ್ದು. ಎಲ್ಲವೂ ಕೂಡ ಒಂದಕ್ಕೊಂದು ಪಕ್ಕ, ಅಂದ್ರೆ ರೆಡ್ ಫೋರ್ಟಿನ ಮುಂಭಾಗವೇ ಆ ಆ ಮೆಟ್ರೋ ಸ್ಟೇಷನ್ ಇದೆ. ಆ ಮೆಟ್ರೋ ಸ್ಟೇಷನ್ ಪಕ್ಕನೇ ನಿಲ್ಲಿಸಿದ್ದಂತಹ ಕಾರ್ ಅದು. ಆ ಕಾರಿನಲ್ಲಿ ಬಾಂಬ್ ಏನು ಸ್ಫೋಟಕ ಸ್ಫೋಟ ಸಂಭವಿಸಿರುವಂತದ್ದು. ಆ ಇಡೀ ಜನ ಅಂದ್ರೆ ಇಡೀ ಪ್ರದೇಶ ಏನಿದೆ, ಇಡೀ ಪ್ರದೇಶ ಜನ ನಿಬಿಡವಾಗಿರುವಂತಹ ಪ್ರದೇಶ. ಅದರಲ್ಲೂ ಕೂಡ ಆರು ಗಂಟೆ ಅನ್ನುವಂಥದ್ದು ಈ ರಸ್ತೆಯಲ್ಲಿ ಎಷ್ಟು ಜನ ತುಂಬಿರ್ತಾರೆ ಅಂತ ಹೇಳಲಿಕ್ಕೂ ಕೂಡ ಆಗಲ್ಲ. ಯಾಕಂದ್ರೆ ಈಗೇನು ನಾವು ಫೈರ್ ವೆಹಿಕಲ್ ಎಲ್ಲ ನಾವು ನೋಡ್ತಾ ಇದ್ದೀವಿ, ಇಲ್ಲೇ ಇದೇ ರಸ್ತೆಯಲ್ಲಿ ನಿಂತ್ಕೊಳ್ಳಿಕ್ಕೂ ಕೂಡ ಜಾಗ ಸಿಗದೇ ಇರುವಂತಹ ಒಂದು ಆ ರೀತಿ ಇರುತ್ತೆ. ಒಂದು ಟ್ರಾಫಿಕ್ ಜಾಮ್ ಇರುತ್ತೆ, ಎರಡನೇದು ಇಲ್ಲಿ ಜನ ಜಂಗುಳಿಯೂ ಕೂಡ ಇರುತ್ತೆ. ಕಾರಣ ಇಷ್ಟೇ, ಅದು ಮೆಟ್ರೋ ಸ್ಟೇಷನ್. ಮೆಟ್ರೋ ಸ್ಟೇಷನ್ ಇಂದ ಇಳಿದು ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದಂತಹ ಸಂದರ್ಭದಲ್ಲಿ ನಿಮ್ಗೆ ನಮ್ಮ ಕೈಲಾಶ್ ಕ್ಯಾಮ್ರಾಮನ್ ತೋರಿಸ್ತಾನೆ, ಈ ಕಡೆ ಎಡ ಎಡಗಡೆ ಚಾಂದಿನಿ ಚೌಕ್ ಮಾರ್ಕೆಟ್, ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಜನ ಇರುವಂತಹ ಜಾಗ ಅಂತ. ಅಂತ ಚಾಂದಿನಿ ಚೌಕ್ ಮಾರ್ಕೆಟ್ ನಲ್ಲಿ ಇರುವಂತಹ ಸ್ಥಳ. ಒಟ್ಟಿಗೆ ಮೂರು ಇಲ್ಲಿ ಪ್ರಮುಖವಾಗಿ ಕೇಂದ್ರ ಅಂತಾನೆ ನಾವ್ ಹೇಳ್ಬೋದು. ಒಂದು ಕಡೆ ರೆಡ್ ಫೋರ್ಟ್ ಸಿಗುತ್ತೆ, ಇನ್ನೊಂದು ಕಡೆ ಚಾಂದಿನಿ ಚೌಕ್, ಮತ್ತೆ ಜನರಿಗೆ ಉಪಯೋಗ ಆಗ್ಲಿ ಅಂತ ಒಂದು ಮೆಟ್ರೋ ಸ್ಟೇಷನ್. ಸೊ ಈ ಮೂರನ್ನು ಕೂಡ ಜನ ನಿಬಿಡವಾಗಿರುವಂತಹ ಸ್ಥಳವನ್ನೇ ದುಷ್ಕರ್ಮಿಗಳು ಆಯ್ಕೆ ಮಾಡ್ಕೊಂಡ್ರ ಅನ್ನುವಂತ ಪ್ರಶ್ನೆ ಕೂಡ ಬರ್ಬೋದು. ಆದ್ರೆ ಈ ತಕ್ಷಣಕ್ಕೆ ಗೊತ್ತಾಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ I E D ಅಂತ ಹೇಳಲಾಗ್ತಾ ಇದೆ. ಈ ಘಟನೆಯಲ್ಲಿ ಸುಮಾರು ಎಂಟು ಜನ ಮೃತಪಟ್ಟಿದ್ದಾರೆ. ಈ ತನಕ ಲಭ್ಯ ಆಗಿರುವ ಮಾಹಿತಿಯ ಪ್ರಕಾರ ಹದಿನಾಲ್ಕು ಜನ ಇಂಜುರಿ ಅಂತ ಹೇಳಲಾಗ್ತಾ ಇದೆ. ಇದು ಇನ್ನೂ ಕೂಡ ಜಾಸ್ತಿ ಆಗಬಹುದು ಅಂತ ಹೇಳ್ತಾ ಇರುವಂತದ್ದು. ಮೊದಲಿಗೆ ಕಾರಿನಲ್ಲಿ ಏನು ಸ್ಫೋಟ ಆಯಿತು, ಒಂದು ಕಾರಿನ ದೊಡ್ಡ ಫ್ಲೇಮ್ಸ್ ಅನ್ನು ನಾವು ನೋಡಿದ್ವಿ. ಸೊ ಅಂತಹ ಒಂದು ಜಾಗದಲ್ಲಿ ಈ ಸುಮಾರು ಮೂರ್ನಾಲ್ಕು ಕಾರುಗಳು ಒಂದಾದ ಮೇಲೆ ಒಂದು ಹತ್ಕೊಂಡು ಬೆಂಕಿಯಲ್ಲಿ ಸುಟ್ಟು ಹೋಗಿರುವಂತದ್ದು. ಈ ಸ್ಫೋಟವನ್ನು ಕೇಳಿದಂತಹ ಲೋಕಲ್ಸ್ ಹೇಳುವ ಪ್ರಕಾರ ಅಥವಾ ಇಲ್ಲಿನ ಜನರು ಅದನ್ನು ನೋಡಿದವರು ಕೇಳಿದಂತಹ ಪ್ರಕಾರ ಇದು ದೊಡ್ಡ ಮಟ್ಟದಲ್ಲಿ ಸದ್ದಾಯ್ತು. ಈ ಸದ್ದು ಯಾವ ಮಟ್ಟಕ್ಕೆ ಇತ್ತು ಅಂದ್ರೆ ಅಂದ್ರೆ ನಾವ್ ಹೇಳ್ತೀವಲ್ಲ ದೊಡ್ಡ ಮಟ್ಟದಲ್ಲಿ ಸದ್ದಾಯ್ತು ಅನ್ನುವಂಥದ್ದು, ಆ ಆ ಮಟ್ಟಕ್ಕೆ ಅಂದ್ರೆ ಕಿವಿಗಳ ತಮಟೆ ಒಡೆದೋಗುವಷ್ಟು ಶಬ್ದ ಅಂತ ಹೇಳ್ತೀವಲ್ಲ, ಆ ರೀತಿಯ ಶಬ್ದ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತಹ ಮಾಹಿತಿ. ಈಗ ಪೂರ್ತಿಯಾಗಿ ಇಡೀ ಜಾಗವನ್ನ ಪೊಲೀಸರು ಆಕ್ಯುಪೈ ಮಾಡ್ಕೊಂಡಿರುವಂತದ್ದು. ತಕ್ಷಣಕ್ಕೆ ಎನ್ ಎಸ್ ಜಿ ಇರ್ಬೋದು, ಎನ್ ಐ ಎ ಇರ್ಬೋದು, ಟೆಕ್ನಿಕಲ್ ಟೀಮ್ಸ್ ಇರ್ಬೋದು, ಅದನ್ನ ಪರಿಶೀಲನೆ ಮಾಡ್ಲಿಕ್ಕೆ ಬಂದಿರುವಂತಹ ಟೀಮುಗಳು ಕೂಡ ಅಲ್ಲಿ ನಾವು ಕಾಣಬಹುದು. ಎನ್ ಐ ಎ ಅವು ಎಲ್ಲವೂ ಕೂಡ ಪೂರ್ತಿಯಾಗಿ ಅರ್ಧ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಪೊಲೀಸರು ತಮ್ಮ ಇಡೀ ವ್ಯಾಪ್ತಿಯನ್ನ ತೆಗೆದುಕೊಂಡಿದ್ದಾರೆ. ಇದನ್ನ ಹೊರತಾಗಿ ಒಂದೂವರೆ ಕಿಲೋಮೀಟರ್ ಮುಂಚೆನೆ ಎಲ್ಲವೂ ಕೂಡ ಬ್ಲಾಕ್ ಆಗಿದೆ. ಯಾಕಂದ್ರೆ ಇದು ಪೂರ್ವ ಡೆಲ್ಲಿಗೆ ಕನೆಕ್ಟ್ ಆಗಿರುವಂತಹ ರಸ್ತೆಗಳಾಗಿರುವ ಅಂದ್ರೆ ಏನು ಡೆಲ್ಲಿಗೆ ಕನೆಕ್ಟ್ ಆಗಿರುವಂತಹ ರಸ್ತೆಗಳಾಗಿರುವ ಕಾರಣಕ್ಕೋಸ್ಕರ ಪುರಾತನ ಡೆಲ್ಲಿಗೆ ಆಗ ಜನಜಂಗುಳಿಯೂ ಕೂಡ ಜಾಸ್ತಿ ಇರುತ್ತೆ. ಈ ಸಂದರ್ಭ ಈ ಸಮಯದಲ್ಲೂ ಕೂಡ ಅಷ್ಟೇ ಪೂರ್ತಿಯಾಗಿ ಜನ ಇರ್ತಾರೆ ಅನ್ನುವಂಥದ್ದು ಕೂಡ ಆ ಆ ಹಿನ್ನೆಲೆಯಲ್ಲಿ ಒಂದು ಒಂದೂವರೆ ಕಿಲೋಮೀಟರ್ ಆ ಕಡೆ ಈ ಕಡೆ ಎಲ್ಲವನ್ನು ಕೂಡ ಬ್ಲಾಕ್ ಆಗಿರುವಂತದ್ದು. ನೀವು ನಮ್ಮ ಕ್ಯಾಮ್ರಾಮನ್ ತೋರಿಸ್ತಾ ಇದ್ದಾರೆ ನೋಡಿ, ಒಂದು ಕಡೆ ರೆಡ್ ಫೋರ್ಟ್, ಈ ರೆಡ್ ಫೋರ್ಟ್ ಮುಂಭಾಗವೇ ಇರುವಂತಹ ಒಂದು ಜಾಗ ಮೆಟ್ರೋ, ಅದೇ ರೀತಿ ಈ ಕಡೆ ಚಾಂದಿನಿ ಚೌಕ್, ಇಂತಹ ಒಂದು ಜನ ನಿಬಿಡವಾಗಿರುವಂತಹ ಸ್ಥಳ. ಈ ಸ್ಪ ಈ ಸ್ಫೋಟ ಈಗ I E D ಅಂತ ಹೇಳಲಾಗ್ತಾ ಇದೆ, I E D ಅಂತ ಹೇಳಲಾಗ್ತಾ ಇದೆ. ಹೆಚ್ಚಿನ ಮಾಹಿತಿಗಳು ಕೂಡ ನಿರೀಕ್ಷೆ ಮಾಡಲಾಗ್ತಾ ಇದೆ. ಅಜಿತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.